Audio Jungle.
ಆಲೂರು ತಾಲೂಕು ಕೆ ಹೊಸಕೋಟೆ ಹೋಬಳಿ ಆನಗಳಲೆ ಗ್ರಾಮದಲ್ಲಿ ಅಕ್ರಮ ಭೂಮಿ ಒತ್ತುವರಿ ಸರ್ವೆ ನಂಬರ್ ಮೂವತ್ತೈದು ಹಾಗೂ ನಲವತ್ತಾರು ಸರ್ಕಾರಿ ಬೀಳು ಹಾಗೂ ಗ್ರಾಮಠಾಣ ಜಾಗವನ್ನು ತೆರವುಗೊಳಿಸಿ ಪರಿಶಿಷ್ಟ ಜಾತಿ ಜನಾಂಗದವರಿಗೆ ನಿವೇಶನವನ್ನು ಕಾಯ್ದಿರಿಸಿ ಆಶ್ರಯ ಯೋಜನೆಯಡಿ ಹಕ್ಕುಪತ್ರ ವಿತರಿಸುವಂತೆ ಆಗ್ರಹಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಡಿಸಿ ಕಚೇರಿ ಮುಂದೆ ಪ್ರತಿಭಟಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ಇದೇ ವೇಳೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕ ಎಂ ಸೋಮಶೇಖರ್ ಮಾಧ್ಯಮದೊಂದಿಗೆ ಮಾತನಾಡಿ, ಆಲೂರು ತಾಲೂಕು ಕೆ ಹೊಸಕೋಟೆ ಹೋಬಳಿ ಆನಗಳಲೆ ಗ್ರಾಮದಲ್ಲಿ ಸುಮಾರು ಅರವತ್ತೈದು ದಲಿತ ವರ್ಗದ ಕುಟುಂಬಗಳು ವಾಸವಿದ್ದು, ಒಂದು ಮನೆಯಲ್ಲಿ ಎರಡು ಅಥವಾ ಮೂರು ಮಕ್ಕಳ ಸಂಸಾರ ನಡೆಸುತ್ತಿದ್ದಾರೆ. ಅವರುಗಳು ನಿವೇಶನ ರಹಿತರಾಗಿರುತ್ತಾರೆ. ಈ ನಿವೇಶನಕ್ಕಾಗಿ ಸುಮಾರು ಎಂಟು ಹತ್ತು ವರ್ಷಗಳಿಂದ ಹೋರಾಟ ನಡೆಯುತ್ತಿದ್ದು, ಯಾವ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಇತ್ತ ಗಮನ ಹರಿಸಿರುವುದಿಲ್ಲ ಎಂದು ದೂರಿದರು. ಆನಗಳಲೆ ಗ್ರಾಮದ ಸರ್ವೆ ನಂಬರ್ ಮೂವತ್ತೈದು ಹಾಗೂ ನಲವತ್ತಾರರಲ್ಲಿ ಸರ್ಕಾರಿ ಬೀಳು ಜಾಗವಾಗಿದ್ದು, ಸುಮಾರು ಐದು ಎಕರೆ ವಿಸ್ತೀರ್ಣವಾಗಿದ್ದು ಹಾಗೂ ಗ್ರಾಮಠಾಣ ಜಾಗವೂ ಸಹ ಐದು ಪಾಯಿಂಟ್ ಜೀರೋ ಜೀರೋ ಎಕರೆ ವಿಸ್ತೀರ್ಣದಲ್ಲಿದ್ದು, ಅದನ್ನು ಕೆಲವು ಬಲಾಢ್ಯ ವ್ಯಕ್ತಿಗಳು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿರುತ್ತಾರೆ ಎಂದರು. ತ್ವರಿತವಾಗಿ ತೆರವುಗೊಳಿಸುವಂತೆ ಹಲವು ಬಾರಿ ಅರ್ಜಿ ಸಲ್ಲಿಸಿದರೂ ಸಹ ಜಿಲ್ಲಾ ಮತ್ತು ತಾಲೂಕು ಆಡಳಿತ ಯಾವುದೇ ಕ್ರಮ ವಹಿಸಿರುವುದಿಲ್ಲ. ಆದ್ದರಿಂದ ತಾವು ಗ್ರಾಮಠಾಣ ಜಾಗ ಹಾಗೂ ಸರ್ಕಾರಿ ಬೀಳು ಜಾಗವನ್ನು ತ್ವರಿತವಾಗಿ ತೆರವುಗೊಳಿಸಿ ನಿರಾಶ್ರಿತ ದಲಿತರಿಗೆ ಹಾಗೂ ಕೂಲಿ ಕಾರ್ಮಿಕರಿಗೆ ಜಾಗವನ್ನು ನಿವೇಶನಕ್ಕಾಗಿ ಮೀಸಲಿರಿಸಿ ಆಶ್ರಯ ಯೋಜನೆ ಅಡಿ ಪ್ರತಿ ಕುಟುಂಬಕ್ಕೂ ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತದಿಂದ ಹಕ್ಕುಪತ್ರ ವಿತರಣೆ ಮಾಡಬೇಕೆಂದು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ದಲಿತ ಮುಖಂಡ ಎಚ್ ಕೆ ಸಂದೇಶ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ವಳಲಲ್ಲಿ ವೀರೇಶ್, ಮಹಿಳಾ ಘಟಕದ ಜಿಲ್ಲಾ ಸಂಚಾಲಕಿ ರಾಧಾಮಣಿ, ಜಿಲ್ಲಾ ಸಂಘಟನಾ ಸಂಚಾಲಕ ಹಾನ್ಬಾಳ್ ಗೋಪಾಲ್, ಚಂದ್ರು ಸಾಣೇನಹಳ್ಳಿ, ಆನಂದ್ ಅರಸೀಕೆರೆ, ಜಯಣ್ಣ ಚನ್ನರಾಯಪಟ್ಟಣ, ಚಿಕ್ಕಣ್ಣ ಆಲೂರು, ಚಂದ್ರಣ್ಣ ಅರಕಲಗೂಡು, ಉದಯ ರಾಗಿಪುರ ಸೇರಿದಂತೆ ಇತರರು ಭಾಗವಹಿಸಿದ್ದರು. Srinivas, T V forty six Malenadu news, Hassan.
ಅನೇಕ ಹತ್ತಾರು ವರ್ಷಗಳಿಂದ ಪಾಪ ಆ ಆ ಆನೆಗಳಲೆ ಗ್ರಾಮದ ಜನ, ದಲಿತ ಜನ ಮನವಿ ಕೊಟ್ಕೊಂಡು ಕೊಟ್ಕೊಂಡು ಬರ್ತಾವ್ರೆ. ಆದ್ರೆ ಇದುವರೆಗೂ ಯಾವುದೇ ತಾಲೂಕು ಆಡಳಿತ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಇದುವರೆಗೂ ಗಮನ ಹರಿಸಿಲ್ಲ. ಇವತ್ತು ತಹಸೀಲ್ದಾರ್ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಇ ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು, ಅಲ್ಲಿರ್ತಕ್ಕಂಥ ಯಾವ್ಯಾವ ಅಧಿಕಾರಿಗಳು ಇದುವರೆಗೂ ಗಮನ ಹರಿಸ್ತಕ್ಕಂಥ ಇವತ್ತಿನ ಪ್ರತಿಭಟನೆ ಕಾರಣ ಆಗಿದೆ. ದಯಮಾಡಿ ಇದನ್ನ ಹೀಗೆ ಮುಂದುವರ್ಸೋದು ಬೇಡ. ಜಿಲ್ಲಾಧಿಕಾರಿಗಳು ಕೂಡಲೇ ಅದನ್ನ ಸರ್ವೆ ಮಾಡಿಸಿ, ಖಾಲಿ ಇರೋ ಜಾಗನ ಖುಲ್ಲಾ ಮಾಡಿಸಿ, ನಮ್ಮ ಭೂ ರೈತರಿಗೆ, ಭೂದಲ್ಲಿ ನಿವೇಶನ ರೈತರಿಗೆ ಭೂಮಿ ಕೊಡಿ ಅಂತೇಳಿ, ನಿವೇಶನ ಕೊಡಿ ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತೀವಿ.